ಅಲ್ಲ, ನನ್ನ ಹಿರೇತನ ಇದ್ದಾಗ ಹೆಂಗಿತ್ತು ಮನಿ ಕಳ? ಹಾ, ಕಂಬ ನಾವು ನುಣ್ಣು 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 ಅಂತಿದ್ವು, ಎರಡು ಕಡೆ ಕಟ್ಟಿ ಕನ್ನಡಿಯಾಗಿದ್ವ. ಇದೆಂದ ಬಡ್ಡಗಾಲಿನ ಸಸಿ ಬಂತ ನೋಡ ಯವ್ವ, ಬಾಳೆ ಮಾಡಕ್ ಬಕ್ಬರ್ಲ್ ಬಿದ್ದು ಯವ್ವ ಮನಿ ಮಂದಿ ಎಲ್ಲ ಬಡ್ಡಿಗೆ ದುಡಿಯೋದಾತ್ ನೋಡು. ಆದ್ರೂ ಸಸ್ಯಾರ ಚಲೋ ಬರ್ಬೇಕಂದ್ರ ಕೇಳ್ಕೊಂಡು ಬಂದಿರ್ಬೇಕ. ನೋಡ್ತ್ಯಾ ಇದನ್ನ ಕಟ್ಟಿ ಮೇಲೆ ಕುಂದ್ರಲೇ ಬೇಡ ಅನ್ನಂಗ ಧೂಳು ಕುಂತತಿ. ಮುಂಜಾನೆದ್ದು ಜಳ ಜಳ ತೊಳ್ಯಾಕ ಏನ್ ಧಾಡಿ ಯವ್ವ. ಈ ಮುದಿ ಮೂಳಿದು ಚಲೋ ಆತ್ ನೋಡ್ಬೆ. ಮುಂಜಾನೆದ್ದು ಎಲ್ಲಾರ್ಗಿ ಏನೇನ್ ಅಳಗಾಲ್ ಬಂದತಿ. ಇದನ್ನ ಮತ್ತಿಗೆ ಯಾವಾಗ ಬರ್ತತೆ ಏನ? ಹಾ, ರಾವ್ ಬಂದ ರಪ್ ಅಂತ ಕೆಡವ್ಲಿ. ಮುಂಜಾಲಿಂದ ಗಾಣದೆತ್ತ ದುಡ್ದಂಗ ದುಡಿತೇನೆ, ಆದ್ರೂ ಇದಕ್ಕೆ ಸಮಾಧಾನ ಇಲ್ಲ ಮುದಿ ಮುಳಿಗೆ. ಮತ್ತು ಒಂದ್ ಏನಾರ ಅಂದ ಬಿಡ್ತತಿ ಯವ್ವ. ಕಟ್ಟಿ ಮೇಲಿನ ಧೂಳ ನೋಡ ಯವ್ವ, ಮನ್ಯಾಗ ಮಂದಿ ಅದಾರ ಇಲ್ಲ ಅನ್ನಂಗದಾವ. ನಾವ್ ಬಾಳೆ ಮಾಡಕ್ ಬಂದಾಗ ಜಿಗಿ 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 ಅಂತಿದ್ದು ನೋಡ್ಬೇಕು ಕಟ್ಟಿ. ಹಾ, ಕಟ್ಟಿ ನೋಡೆ ಮಂದಿ ಕುಂದ್ರಾರ್ದ ಏನ್ ತಣ್ಣಗೈತೆ ಯವ್ವ ಅಂತೇಳಿ ಇದ್ರ ಕೈ ಸೇದ್ಲಿ ಎರಡ್ ಬಕೆಟ್ ನೀರ್ ಹಾಕಿ ತೊಳ್ಯಾಕ ಏನ್ ಧಾಡಿ ಆಗೈತಿ ಅಂತಾನಿ. ಅಲ್ಲ, ಇದ್ರ ಮಾರ್ಯಾಗ ಮದ್ ಹರಿಲಿ, ಇದ್ರ ತಲ್ಯಾಗ ಬುದ್ಧಿ ಐತನ ಲದ್ದಿ ಐತಂತಾನಿ. 15 ದಿನಕ್ಕೊಮ್ಮೆ ನೀರ್ ಬಿಡಾಕತ್ತಾನ, ಕುಡಿಯಾಕ ನೀರಿಲ್ಲ. ಹಾ, ಚಂದಗೆ ಹೊರಗ್ ಹೋದ್ರ ತೊಳ್ಕೊಳಕ್ ನೀರಿಲ್ಲ. ಹಾ, ಕೆರಿಗೆ 8 ದಿನಕ್ಕೊಮ್ಮೆ ಅರಬಿ ಚಕಡ್ಯಾಗ ಹೇರ್ಕೊಂಡು ಒಕ್ಕೊಂಡು ಬರಾಕತ್ತೇವಿ. ಇಷ್ಟು ನೀರಿನ ಅರಬಿಟ್ಟುಕೊಂಡು ಕಟ್ಟಿ ಕಿಟಕಿ ತೊಳಿಬೇಕಂತ ಎದ್ರದರ ಹುಳಿ ಬಡ್ದತೆ ಇದಕ್ಕ. ಮುಂಜಾನೆ ಎದ್ದು 3 ರೊಟ್ಟಿ ತಿಂದು 6 ಮಂದಿ ಚಾಡ ಮಾತಾಡ್ತಾಳ ಕಟ್ಟಿ ಮೇಲೆ ಕುಂತ. ಮನ್ಯಾನ ಸೊಸಿ ಅಂದ್ರ ಕಾಲನ್ ಕಸ ಆಗೈತಿ ಈಕಿಗೆ. ಯಾಕ ಮಲ್ಲವ್ವ ಗಿರ್ಜವ್ವ ಹಾಯವಲ್ರ ನೋಡು. ಆಕಿ ಮಲ್ಲವ್ವ ಗಿರ್ಜವ್ವ ನಿನ್ನಂಗ ಕುಂತ್ ಕೆಡೋರಲ್ಲ ಅವ್ರು. ಏನ ಎಲ್ಲ ಮನ್ಯಾನ ಹಾರೆ ಮಾಡಿ ಬರೋರು. ಮುಂಜಾನೆದ್ದು ಸಸ್ತ್ಯಾರ ಗುತ್ತಿಗ್ಯಾಗ ದುಡ್ಯಾಕ ಹೊಕ್ಕಾರ. ಮನ್ಯಾಗ ಮೊಮ್ಮಕ್ಕಳಿಗೆ ತನ್ನ ಹೊಟ್ಟಿಗೆ ಮಾಡ್ಕೊಂಡು ಇಟ್ಟು ನೆಟಾರ್ಸ್ಕೊಂಡು ಬರೋರು. ಈಕೆಂತ್ರು ಕೈ ಕಾಲ್ ಗಟ್ಟಿ ಎದ್ರುನು ಆ ಇತ್ತನ ಕಡ್ಡಿ ತಗದು ಇತ್ತಾಗಿಡೋದು ಗೊತ್ತಿಲ್ಲ. ಮಂದಿ ಆಗ್ಲೇ ಬಂದಿಕ್ಕಿಗೆ ಸುದ್ದಿ ಮುಟ್ಟಿಸ್ಬೇಕ, ಸುದ್ದಿ ಸುರಕ್ಕಗ. ಏ ಮಲ್ಲವ್ವ ಬಾರ ಆತನು ಹಾರೇವ ಆಗಿತ್ ಬಿಡ ಎಲ್ಲವ್ವ. ಯವ್ವ ಮೊಮ್ಮಕ್ಕಳೊಂದು ಏನ್ ತಿಳಿ ಹಿಡಿಸ್ತಾರ್ವೆ, ಏನಾರ ಶಿವಿಗೆ ಮಾಡ್ಕೊಡಯಮ್ಮ, ನಮ್ಮವ್ವ ಹೇಳಿದ್ರ ಅದೊಂದು ಅನ್ನ ರೊಟ್ಟಿ ಮಾಡ್ತಾ ಅಂತ ಜಲಮ ತಿಂತಾವೆ. ಆತ್ ನೋಡ. ಓ ಸು ಕುಡಿದ್ವು ಬಿಳೈತಿಲಿ ಮುದಿಕ್ಯಾರ, ಏನ ಬೆಳಗ್ ಹರದ್ರು ಕಬರ್ ಇರ್ದಲ್ಲ. ಯವ್ವ ಏನ್ ಶಿವಿಗೆ ಮಾಡ್ಕೊಡ್ಬೇಕಂತ ಯವ್ವ ಅವ್ರಿಗೆ? ಮತ್ತೇನೈತ್ ಬಿಡ ಯವ್ವ, ಅದೊಂದ್ 5 ರೂಪಾಯಿದ ಮ್ಯಾಗಿ ತರ್ತಾವ, ಕತ ಕತ ಕುದಿಸಿ ತಿಂದ ಗೂಗಿ ಗತ್ಲೆ ಕುಂದಿರ್ತಾವ ಟಿವಿ ಮುಂದ. ಹಾ ನೀನ ಏನ್ ಮಕ್ಕಳ ಯವ್ವ ಈಗಿನವ. ಕರೆ ಹೇಳ್ದಿ ನೋಡುವ ಮಲ್ಲವಕ್ಕ, ಯವ್ವ ನನಗ ಸಾಕಾಗೈತ್ ಬೇ. ಅವ್ರ ಅವ್ವ ಇದ್ದಾಗ 1 ರೂಪಾಯಿ ಕೇಳಂಗಿಲ್ಲ ಭಾಡ್ಯಾರ. ಹಾ, ರೇಷನ್ ಕಾರ್ಡ್ನ್ಯಾಗ ಊರ್ ಹೊಂಟಿಟ್ಲೆ ಹೆಂಡತಿ ಹೆಸರು ಕುಂದ್ರಸ ನಮ್ ಭಾಡ್ಯ ಎಲ್ಲ 2000 ಅಕ್ಕಿಗೆ ಹೊಕ್ಕತಿ, ಅಕ್ಕಿ ರೊಕ್ಕನ ಅಕ್ಕಿಗೆ ಹೊಕ್ಕತಿ. ಒಂದ್ ಐಸ್ ಕ್ರೀಮ್ ಬಂದ್ರ ಯಮ್ಮ ನನ್ ಕೊಡಸು ಅಂತ ಓಡಿ ಬರ್ತಾವು. ಹಾ, ಏನಾರ ಹೊಟ್ಟೆ ಹಸ್ದಂಗಾದ್ರ ಅದನ್ನ ಕೊಡಸು, ಗೋಬಿ ಕೊಡಸು, ನೂಡಲ್ ಕೊಡಸು ಅಂತ ಬರ್ತಾವ ಓಡಿ. ಅವ್ರ ಅವನ್ ಕೇಳಂದ್ರ ನಾಯಕಂತಾವ ಹಾಕೊಂಡು ಹೊಡಿತಾ ಅಂತಕೇನ ಹೊಡಿತಾರ ಬಿಡ ಯವ್ವ ಗಿರ್ಜಕ್ಕ. ಗನ ಬೆಂಡ್ಲಾರ ಈಗಿನ ಸಸ್ತ್ಯಾರ ಯವ್ವ, ಹೇಳೋರಿಲ್ಲ ಕೇಳೋರಿಲ್ಲ ಬೇ, ಮೇರೆಯಾಕತ್ತಾವ ಹಂಗ. ನೋಡ್ತೇ ಇವ್ನ ಬರೇ ಸಸ್ತ್ಯಾರ್ದ ಒಂದ್ ಆಡ್ಕೊಳ್ಳೋದ್ ಬಿಟ್ಟು ಮತ್ತೊಂದ್ ಏನೇನೇನೇನೋ ಇಲ್ಲ ನೋಡಿ ಇವಕ್ಕ. ಯಾವತ್ತಾತ್ನ ದಾರಿ ನೋಡಕತ್ತೆ, ಯಾಕ ಎಟ್ಟೊತ್ ಮಾಡಿದ್ರಿವ? ಏನ್ ಕೇಳ್ತಿ ಬಿಡ ಎಲ್ಲವಕ್ಕ, ಮುಂಜಾನೆ ನಸೇಕ್ನ ಗುತ್ತಿಗೆ ಮಾಡ್ದಾಗ ಹೋಕ್ಕವ.
ಮತ್ತ ಹೊಟ್ಟಿಗೆ ಒಟ್ಟು ಮಾಡ್ಕೊಂಡು ಎದ್ದಿರ್ತಾರವ, ಎಲ್ಲ ಒಲಿ ಮುಂದೆ ಹಂಗ ಇರ್ತತಿ. ಒಟ್ಟು ಮೊಮ್ಮಕ್ಕಳಿಗೆ ನಮ್ಮ ಹೊಟ್ಟಿಗೆ ಮಾಡ್ಕೊಂಡು ತಿಂದು ಎದ್ದು ಬರ್ಬೇಕಂದ್ರ ಈ ಹೊತ್ತಾಕತಿ. ಬರ್ಬರ್ತ ವಯಸ್ಸು ಅನ್ಬೇ ನಮ್ಮ. ತಿನ್ನಂದ್ರ ಈಗ ಸಸ್ತ್ಯಾರ್ನ ನುಂಗುತ್ತಾರ, ಅವಾಗ ಕಸು ಇರ್ತತಿ. ವಾರೆ ಮಾಡ ಮುಂದ ಕಸು ಹೊಕ್ಕತಿ ಅವ್ರಿಗೆ. ಹೌದ್ ಬಿಡ ಯವ್ವ, ಸಾಕಾಗೈತಿ ಬೇ ಜಲಮ. ಮದುವೆಯಾಗಿಂದ ಅತ್ತಿ ಮಾವನ್ ಕುಟ್ಟಾಗ ಉರ್ದಾಡಿದ್ವಿ. ಅವ್ರು ಹೋದ್ರಪ್ಪ ಇನ್ನೇನ್ ಆರಾಮ್ ಇರ್ಬೋದಂದ್ವಿ. ಅವಾಗ ಗಂಡುಗಳು ತಿಂಡಿ ಎದ್ದುವೆ. ಕುಡುಕ ಗಂಡುಗಳು ಕುಟ್ಟಾಗ ಎತ್ತಬೇಕತ್ ಹೇಗಿದ್ವಿ. ಅವ್ರ ಉರ್ತಾವಳಿ ಮುಗಿತ್ವಾ, ಇನ್ನ ಆರಾಮ್ ಇರ್ಬೋದಂದ್ವಿ. ಮಕ್ಕಳ ವಯಸ್ಸಕ್ ಬಂದ್ವು. ಮಕ್ಕಳಿಗೆ ಒಂದೊಂದು ಗುಜ್ಜಿ ಕಟ್ಟಿಂದ ಸ್ವಸ್ತ್ಯಾರ ಕೈಯಾಗ ಉರಿಯೋದ್ ಬಂದತ್ವಿ. ಕರೇನ ಬಿಡ ಗಿರ್ಜವ್ವ, ಯವ್ವ ಏನ್ ಸ್ವಸ್ತ್ಯಾರು, ಏನ್ ಹಾರೇವು, ಏನ್ ಕೂಳು ಯವ್ವ ಯವ್ವ, ಎದೆದಕ್ಕೂ ಬೇಡಾಗೈತ್ ನೋಡುವ ಜನ್ಮ. ಹೌದೌದು, ಇಷ್ಟು ಬೇಡಾಗೆ ಅಷ್ಟು ಕೂಳು ಒಳಗ್ ಹೊಕ್ಕತಿ. ಬೇಕಾಗಿದ್ರ ಇನ್ನು ಏಟ್ ಹೊಕ್ಕಿತ್ತ ಏನ ಯಾರಿಗ್ ಗೊತ್ತ. ಏನ್ ಮಾಡಕ್ಕಾಕತ್ವಾ, ಎಲ್ಲ ಪಡ್ಕೊಂಡ್ ಬಂದಿದ್ದ ಅನುಭವಿಸೋದು ಭೂಮಿ ಋಣ ಮುಗೆ ಮಟ ಏನೈತಿ ಮತ್ತೆ. ಯವ್ವ ನಿಮ್ದು ಪುಣ್ಯ ಬಿಡ ಯವ್ವ, ಎರಡೆರಡ್ ಗಂಡು ಮಕ್ಕಳು ಒಂದೊಂದ್ ಹೆಣ್ಣು ಮಕ್ಕಳನ್ನ ಹಡ್ದಿರಿ. ಯವ್ವ ನಂದ್ ಏನ್ ಕರ್ಮ ಮಾಡೇನೆ ಯವ್ವ, ಒಂದ್ ಹಡದು ಒಂಟಿಗೆ ಆಗ್ಬಿಟ್ಟ ಜೀವನ. ಹಾ ಹುಚ್ಚ ತಲೆನಿಂದ ಎಲ್ಲ ಒಕ್ಕ. ಎಷ್ಟ್ ಹಡದ್ರು ಒಬ್ರ ನೋಡಾರ್ ಬೇ, ಏನ್ ಎರಡ್ ಹಡದ್ರ ಎರಡ್ ಮಂದಿ ಕೂಳ್ ಹಾಕ್ತಾರನ, ಒಬ್ಬವನ ಹಾಕ್ತಾನ ಹೊಟ್ಟಿ ಕೂಳು. ಇನ್ನೊಮ್ಮೆ ಮಾತ. ಏನ್ ಎರಡ್ ಮೂರ್ ಹಡದ್ರ ಮೂರ್ ಮಂದಿ ಏನ್ ಕೊಟ್ಟು ನಡೆಸ್ತಾರನ್ ಬೇ, ಯಾರ ಒಬ್ರ ನೋಡಾರ ಕಡೆಯಕ. ದೇವ್ರು ಯಾವ್ದಾರ ಒಂದ್ ಆಸರ ಕೊಟ್ಟಿರ್ತಾನ. ಈ ಮೊಬೈಲ್ಕಿ ಸ್ವಸ್ತ್ಯಾರ ಇರ್ತಾವ ನೋಡ ಯವ್ವ, ಮನ್ಯಾಗ ಬರೇ ಬೆಂಕಿ ಹತ್ತದ್ ಬಿಟ್ಟು ಬೇರೆ ಏನು ಇರಂಗಿಲ್ಲ ಕೆಲಸ. ಅತ್ತಿಗಳು ಮನ್ಯಾಗ ಕಡ್ಡಿ ಕೆರೆದ್ ಬಿಡ್ಬೇಕ ಅಂದ್ರ ಯಾ ಬೆಂಕಿನೂ ಹತ್ತಂಗಿಲ್ಲ ಮನ್ಯಾಗ. ಎಲ್ಲವ ಏನ್ ತಿಂದಿ ನಾಷ್ಟಕ್ಕ? ಏನ್ ತಿನ್ಲಿ ಬಿಡ ಯವ್ವ, ಅದೊಂದು ಉಪ್ಪಿಟ್ಟು ತಿರುತ್ತೈತೆ, ಮತ್ತೇನೈತಿ ಬೇ, ಹೊಟ್ಟೆ ಸಂಕಟ ತಡೆಯದಾಕತೆ. ಇದ್ದಿದ್ದು ಒಟ್ಟ ಗುಳು ಗುಳು ನುಂಗಾಕ ಬೇಕಲ್ಲ ಯವ್ವ. ನೋಡಿದ್ರ ಬಂಡ ಮೂಳಿನ. ಇವತ್ತ ಒಪ್ಪತ್ತದೇನಿ ಉಪ್ಪಿಟ್ಟು ಮಾಡಿಕೊಡು, ಚುಮ್ಮರಿ ಅವಲಕ್ಕಿ ಹೊಟ್ಟೆ ತುಂಬಂಗಿಲ್ಲ ಅಂದಕ್ಕಿ ತಾನ. ಈಗ ಬಂದು ಅದೊಂದು ಉಪ್ಪಿಟ್ಟು ತಿರಿ ಕುಡಿತತಿ ಅಂತ ಹೇಳಿ ಚಾಡ ಹೇಳ್ತತ್ ನೋಡು ಮೂಳಿ. ಕರೇನ ಬಿಡ ಯವ್ವ, ಅದೊಂದು ಉಪ್ಪಿಟ್ಟು ತಿರಿ ಇಟ್ಟು ಬಿಡ್ತಾವ ಮುಂಜಾನೆದ್ದು. ಯವ್ವ ನನಗನ್ಕರು ಮುನ್ನ ಇಳಂಗಿಲ್ಲ ನೋಡುವ. ಮುನ್ನ ಇಳಂಗಿಲ್ಲ ಈಕಿಗೆ. ಈ ಕೆರ ಅದಾಳವ ಗಿರ್ಜಿ ತಾಟ್ಗಿತ್ತಿ ನೋಡಿದ್ರ ಬಣ್ಣದ ಹಳ್ಳಗ್ಯಾಳ, ದಿಮಾಕನು ಅಷ್ಟ ಐತಿಕಿದ. ಯವ್ವ ನಾ ಅಂತೂ ಏನ್ ಹಾಕಿ ಕೊಡ್ತಾರ ತಣ್ಣಗ ಗುಳು ಗುಳು ನುಂಗುತ್ತ ನೋಡುವ. ಒಟ್ಟು ಚಟ್ನಿ ಉಪ್ಪಿನಕಾಯಿ ಹಚ್ಕೊಂಡು ಕಣ್ಣೊಂದು ಆಪರೇಷನ್ ಆಗ್ಯಾವ. ಯವ್ವ ಎಲ್ಲಿದ್ ಪೇಚಾಡದು, ಏನಾರ ಒಟ್ಟು ಸುಡೋದ್ ಕೊಟ್ರ ಅಂದ್ರ ತಣ್ಣಗ್ ತಿಂದು ಕುಂದಿರ್ತೇನಿ. ಎಲ್ಲಿ ರಾಮಾಯಣ ಮಾಡಕ್ ಹೋಗ್ಲಿ ಯವ್ವ, ಒಂದ್ ಅಂದಿರ ಎರಡ್ ಹೇಳ್ತಾರ, ಎರಡ್ ಅಂದ್ರ ಹತ್ತು ಮಾಡ್ತಾರ ಗಂಡುಗಳು ಮುಂದ. ಯಾಕ್ ಬೇಕ ಯವ್ವ, ತಣ್ಣಗ ಹೋದಟ ತಿಂದು ಕುಂದ್ರದು ಬಾಳ ಉತ್ತಮ ಐತಿ. ಕರೇನವ ಮಲ್ಲವ್ವ, ಹಂಗಾಗ್ಬಿಟ್ಟೈತ್ ನೋಡುವ ಜೀವನ. ಅಂದ್ರ ಇವ್ರ ಪ್ರಕಾರ ಮುಂಜಾನೆದ್ದು ಇಡ್ಲಿ ವಡಾ ದಾಸಿ ಪಡ್ಡು ಬಜ್ಜಿ ಹಿಡ್ಕೊಂಡು ನಿಂತಿರ್ಬೇಕ ಏನ, ಎದನ್ ತಿಂತೀರಿ ಅತ್ತಿಯರು ಅಂತ. ಮುಂಜಾನೆದ್ದು ಸುಡ ರೊಟ್ಟಿ ತಿನ್ನಂದ್ರ ನಾ ಯಾಕಂತಾವ? ದಿನಾ ಒಂದ್ ಮನಿ ನಾಷ್ಟಾ ಬೇಕ. ನಾಷ್ಟಾ ಮಾಡಿ ಕೊಟ್ರ ಮತ್ ಮಂದಿ ಮುಂದೆ ಹೇಳೋದು, ಅಯ್ಯಯ್ಯ ರೊಟ್ಟಿ ಮಾಡಾಕ ತಗಾಕತ್ತಲ್ಲ ಯವ್ವ, ಅದಕ್ಕ ಅದೊಂದ್ ಅವಲಕ್ಕಿ ಚುಮ್ಮರಿ ಉಪ್ಪಿಟ್ಟು ಹಿಡಿದ್ಕೊಂಡ್ಬಿಟ್ಟಾವ ಅಂತ ಹೇಳಿ. ಈ ಅತ್ಯಾರ್ಗೆ ಎದಕ್ಕೂ ಸ್ಥಿರ ಅನ್ನೋದ ಇಲ್ಲ ನೋಡ್ ಮನಸ್ಸ. ಯವ್ವ ನನ್ನ ಸಸಿದನ್ಕರು ಹೇಳಾರೆ ನೋಡ್ ನಮ್ಮಲ್ಲವ ಎಲ್ಲವ. ಇಲ್ಲೋಡ ಅದ ಎಂತದ ಇಂಗ್ಲಿಷ್ ಮೀಡಿಯಂ ಸಾಲಿಗೆ ಕೇಳವ ಮಕ್ಕಳನ್ನ. ಆ ಸುಡುಗಾಡ್ ಸಾಲಿ ಎಂತದಿದ್ದಿತ್ತು ಇಲ್ಲಡ, ಸೋಮವಾರಲಿಂದ ಶುಕ್ರವಾರ ಮಟ ಅಷ್ಟವೇ, ಶನಿವಾರ ಸಾಲಿ ಇಲ್ಲ, ಐತ್ಯಾರ ಇಲ್ಲ. ಯವ್ವ ವಾರಕ್ಕ ಶನಿವಾರ ಐತಾರ ಕುಡಿ ಸೂಟಿ ಏನ? ಹೂನ ಯವ್ವ, ಅದೆಂತ ಸಾಲಿ ಹುಡುಕಿ ಹೆಚ್ಚಾಳ.
ಶುಕ್ರಾರ ಸಾಲಿಯಿಂದ ಬರ್ತಾವ ನೋಡ್ವೆ ಹುಡುಗರು. ತವ್ರ ಮನಿಗ್ ಹೋಗಿ ಐತಾರ ಸಂಜಿಕರ ಬರ್ತಾಳ, ಇಲ್ಲಂದ್ರ ಸೋಮವಾರ ಅಲ್ಲಿಂದ ಹೊಕ್ಕ ಹುಡುಗರು ಸಾಲಿಗೆ. ಅಯ್ಯ, ಹಾಕಿದ್ ಬೇಷ್ ಐತ್ ಬಿಡುವ. ಹಾ, ಶುಕ್ರವಾರ ಹೋಗೋದು ಮತ್ತೆ ಐತಾರ ಬರೋದು. ಅಯ್ಯ ಅಯ್ಯ ಪಾಡ್ವ. ಕೇಳ್ತೀರನ ಯವ್ವ, ನನಗಂತ್ರು ಹುಚ್ಚು ಮಬ್ಬ ಕುಡೆ ಹಿಡ್ದತಿ. ಅಲ್ಲ ಗಿರ್ಜವ್ವ, ಮಗನ್ ಮುಂದೆ ಹೇಳಕ್ ದಾಡಿ ನಿನಗ, ಯಾಕೆ ಸುಮ್ಮನದಿ ನೀನ? ಏನ್ ಮಗನ ಏನ್ ಸಸಿನ ಯವ್ವ, ಅದು ಹೆಂಡತಿ ಲಾಲ್ಯಾನ ಐತಿ. ಅವನು ಹೊಕ್ಕಾನ ಬೇಕಿ ಕೂಟ ತವ್ರ ಮನಿಗೆ. ಸೋಮವಾರ ದಿನ ಅತ್ತಾಗಿಂದ ಅತ್ತಾಗ ಕೆಲ್ಸಕ್ಕೆ ಹೊಕ್ಕಾನ. ನೋಡ್ದೆ ಹಿಂಗ ಗಂಡುಗಳ್ನ ಯವ್ವ ಹೆಂಗ್ ಬೇಕಂಗ್ ಕುಣಿಸ್ತಾರ ನೋಡ್ದೆ ಸಸ್ತ್ಯಾರ. ಅಯ್ಯ, ಇವ್ರೇನ್ ಸಾಚ ಅನ್ನರಂಗ ಮಾತಾಡಕತ್ತಾರ? ಗಂಡುಗಳ್ನ ಹೇಳ್ದಂಗ್ ಕೇಳ್ದಂಗ್ ಕುಣಿಸಿ ಕೊಳ್ಳಾಗ ಕೈಯಾಗ ಬಂಗಾರ ಹೇರ್ಕೊಂಡು ಕುಂತಾರ ಊರ್ಸೂರು. ಗಂಡ ಒಟ್ಟು ಬಿಗಿ ಇದ್ರ ಬಿಸ್ತಾಗಿರ್ತಾರ, ಮತ್ತ ಗಂಡನ ತಲೆ ಮೇಲೆ ಹತ್ ಕುಂತಾನಂದ್ರ ಇನ್ನೇನೈತ್ ಬೇ, ಅವ್ರನ್ನ ಹಿಡ್ದಾರ ಯಾರು? ಕೇಳ್ತೇನ ಯವ್ವ, ನಮ್ ಬಾಡೆ ಅನ್ಕುರಿ ಹೇಳ್ತಾನಿ ಯವ್ವ, ಮೂರ್ ಹೊತ್ತು ಶರಕ್ ಹಿಡ್ಕೊಂಡು ಹೇಳ್ದಂಗ ಕೇಳ್ತಾನ ನೋಡ. ಏನ್ ಮಾಡ್ಯಾಳ, ಏನ್ ಮಾಟಿಗಿತ್ತಿ, ಏನ್ ತಿಕ್ಕ್ಯಾಳ, ಏನ್ ಯಾರಿಗ್ ಗೊತ್ತ? ನೋಡ್ದ್ಯಾ ಇವ್ರದಂತ ಲೆಕ್ಕ ನೋಡ. ಮಗಳು ಹಳೆಯ ಚಂದ ನಕ್ಕೊಂತಿರ್ಬೇಕ, ಮಗಳು ಹೇಳಿದ್ದ ಕೇಳ್ಬೇಕ ಹಳೆಯ, ಅವಾಗ ಚಂದ ಇರ್ತತಿ. ಅದ ಮಗ ಸಸಿ ಚಂದ ನಕ್ಕೊಂತಿದ್ರಂದ್ರ, ಸಸಿ ಮಾತು ಮಗ ಕೇಳ್ತಿದ್ನಂದ್ರ ಇವ್ರಿಗೆ ಬುಕು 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 ಕಡಿತಾವ. ಇಂಥ ಭೇದ ಭಾವ ಮಾಡೋದಕ್ಕ ಇವ ಅತ್ಯಾರ್ ಹೋಗಿ ಕತ್ಯಾರ ಆಗೋದು. ಯವ್ವ, ನಮ್ಮ ಹಡಿಬಿಟ್ಟಿನೂ ಮಾಡ್ಕೊಂಡ್ ಬರಕೆ ಯವ್ವ. ಮೊದ್ಲ ಅವ್ರ ಅವನು ಹಂಗ ಕಾಣಿಸ್ತಾ ಮಾಟ ಮಾಡೋರಂಗ. ನಮ್ಮ ಮನ್ಯಾಗ ನಾನು ಏನು ನಡಿಲಾರ್ದಂಗ ಮಾಡಿ ಇಟ್ಬಿಟ್ಟನಿ ಬಂದೋಬಸ್ತ. ಏನಾರ ಬಂದೋಬಸ್ತ್ ಮಾಡ ಯವ್ವ ಎಲ್ಲವ್ವ. ಈಗನೇರ ಯವ್ವ ನಮ್ಕಿಂತ ಒಂದ್ ಹೆಜ್ಜೆ ಮುಂದಾದರ್ವೆ ಬೆಂಡ್ಲ್ಯಾರ. ಏನ್ ಮಾಡಿ ಏನ್ ಮಾಡ್ತಾರ ಬಿಡಲೇ ಗಿರ್ಜವ್ವ. ಹೋಗ್ಲತ್ತಾಗ ಹಾಳ್ಗುಂಡಿ ಬೀಳುವಲ್ವಾಕ. ಅಯ್ಯಯ್ಯ, ಹಂಗಂದ್ರೆ ಹೆಂಗವೇ? ಇರ ಮಠ ನಮ್ದು ಒಟ್ಟು ನಡಿಸೆ ಹೋಗ್ಬೇಕ. ಯವ್ವ, ನಮ್ಮತ್ತೇನ್ ಹಗರ ಇಲ್ ಬಿಡು ನೋಡಿಕಿಗೆ. ಆ ನಮ್ಮವ್ವ ನಾನು ಮಾಟ ಮಾಡೋರ್ ಕಣ್ಣಂಗ್ ಕಾಣ್ತೇವಂತ. ತಡಿ, ನಾನು ಈಕಿಗೆ ಬರಬ್ಬರಿನ ಮಾಡ್ತೇನಿ. ಹಂಗು ಅಂತಾಳ, ಹಿಂಗು ಅಂತಾಳ. ಕರೆ ಕರೆ ಯಾರ ತಂತ್ರ ಮಂತ್ರ ಮಾಡೋರ್ನ ಹುಡುಕಿ ಬರಬ್ಬರಿ ಮಾಡಿಸ್ತಾನೆ. ಕಿನ್ನ ಬಾಯಿ ಮುಚ್ಕೊಂಡ್ ಕುಂತಿರ್ಬೇಕ ಕಟ್ಟಿ ಹಿಡದ. ಅದೇನ ಅಂತಾರಲ್ಲ, ಬಾಯಿ ಇದ್ದಕಿ ಬದುಕ್ತಾಳಂತ. ನಮ್ ಮುದುಗಳ್ಳಿ ನೋಡಿ ಅಂದಾರ. ಯವ್ವ, ಅವ್ರ ಬಾಳೆವು ಅವ್ರ ಮನಿ ಅವ್ರ ಮಂತೇನ್ ಬಿಡ, ಎದಕ್ ಬೇಕಾಗೈತೆ? ತಣ್ಣಗೆ ಎರಡು ಹೊತ್ತು ಸುಡ್ ಸುಡು ತಿನ್ನದಟ್ಟ ವಿಚಾರ ಮಾಡ್ಬೇಕ. ಹಾಗುಂಡಿ ಬೀಳ್ವಲ್ರಕ ಉಳಿಸಿದ್ರ ಅವ್ರಿಗೆ, ಗಳಿಸಿದ್ರ ಅವ್ರಿಗೆ, ಹಾ ಮಾಡಿದ್ರ ಅವ್ರಿಗೆ, ನಮ್ದೇನೈತಿ? ಹೌದು ಬಿಡ ಯವ್ವ, ಏನೈತಿ? ಕಣ್ಣು ಹೋಗ್ಯಾವ ಹಾಳಾಗಿ, ಕಿವಿನೂ ಹೊಂಟವ, ಇನ್ನೇನೈತಿ ಬೇ? ಆಯುಸ ಹೊಂಟತಿ. ಯಾವೇಕಿ ಎಲ್ಲರ ಗಳಿಸಿ ಗಂಗವನ್ ಕುಂದ್ರಸ್ಕೊಳಕ ನಮ್ಗೆ ಎದಕ್ ಬೇಕಾಗೈತೆ ಒಣರಾಡಿ? ತಣ್ಣಗ ನೀಗಲಿ ಮಟ ಮಾಡೋದು, ಹೊಟ್ಟಿಡ್ದಷ್ಟು ಉಣ್ಣೋದು, ಕುಂದ್ರದು ಪಿಶ್ಯೆ. ನೋಡ್ದೆ ಇವ್ರನ್ನ ಮೂರು ಮಂದಿನು, ಯಾವೇಕೆರ ಒಬ್ಬೆಕೆರ ಸೊಸಿನ ಹೌದನ್ನೋದು. ಅದು ಕರೆನ ಬಿಡ ಯವ್ವ ನೀವು ಹೇಳೋದು. ಅದೇನ ಒಣ ಚಿಂತಿ ಮಾಡಿ ಮುಲ್ಲಾ ಸೊರ್ಗಿದ್ನಂತ್ವೆ. ಎದಕ್ ಬೇಕು? ತಣ್ಣಗ್ ಸುಡ್ ಸುಡೋದು ಉಂಡು ಎರಡ್ ಹೊತ್ತು ಕುಂತ್ರತ್ ಕಟ್ಟಿ ಹಿಡೋದು ಯಾದಕ್ ಬೇಕಾಗೈತಿ ಒಣ ಚಿಂತಿ? ಎಲ್ಲರ ಒರೆಸುವಲ್ವು, ತೊಳಿವಲ್ವು, ತಿಕ್ವಲ್ವು, ನಮಗೇನಾಗದೈತಿ? ಅಷ್ಟ ಬಿಡ ಯವ್ವ ಎಲ್ಲವ್ವ. ನಾಳಿಂದ ಯವ್ವ ಇಲ್ಲಿ ಕಟ್ಟಿ ಮೇಲೆ ಕುಂದ್ರದ್ ಬೇಡ, ಒಟ್ಟು ಹೊಲದ ಮಠ ವಾಕಿಂಗ್ ಹೋಗ್ಬರೋಣ ಯವ್ವ. ಕಾಲು ಒಂದು ಹಿಡಿಯಾಕತ್ತಾವ ಬೇ, ಹಿಂಗಾದ್ರ ಹೆಂಗ ಜೀವನ? ನೋಡ್ ನೋಡ್, ಜಲಮ ಎಷ್ಟು ಕಾಯ್ಕೊಂತ ನೋಡಿ ಮುದ್ಗಳ್ಯಾರ. ಹಾ, ಕಾಲ್ ಹಿಡಿಯಾಕತ್ತಾವ ಅಂತೇಳಿ ಹೊಲದ ಮಠ ಹೋಗ್ಬರೋರು. ಹೆಚ್ಚಿನ ಜೀವದ ಮೇಲೆ ಆಶೆವು.
ಹೌದು ನೋಡ ಯವ್ವ, ತಣ್ಣಗ ಹೊಲ್ದ ಮಟ ಹೋಗ್ಬರ ಸುಖ ಬಿಡ ಯವ್ವ. ಇಲ್ಲಿ ಕುಂತ ಮಾತಾಡಕ ನಿನ್ನ ಸಸಿ ಒಂದ್ ಇರ್ತಾವ ಒಳಗ ಯವ್ವ, ನಮಗೂ ಬೇಷಾಗಂಗಿಲ್ಲ ಬಿಡ ನೀನ. ಹಾ, ನೀನ ಜಲ್ ಬಿಟ್ಟು ಮಾತಾಡಕ್ ಆಗುದಿಲ್ಲ. ನೋಡ್ದೆ ಇವ್ರನ್ನ, ಇಷ್ಟೆಲ್ಲ ತೋಡ್ಕೊಂಡ್ರ ಕುಂತ, ಆ ಇನ್ನು ಜಲ್ ಬಿಟ್ಟು ಮಾತಾಡಕ ಆಗವಲ್ದಂತ. ಅದಕ್ಕ ಹೊಲವರಿ ಹೋಗಿ ಮಾತಾಡೋರು ಸಸ್ತ್ಯಾರ್ದ ಚಾಡಾನ ಯವ್ವ, ಹೆಚ್ಚಿನ ಮುದುಗಳ್ಯಾರದಾರ ಬಿಡು. ಹೌದ್ ಬಿಡ ಯವ್ವ, ತಣ್ಣಗೋಸು ಚುಮ್ಮರಿ ದಾಣಿ ತಗೊಂಡು ಒಂದು ಪಾಟ್ಲಿ ನೀರ್ ತಗೊಂಡು ಹೋಗಿ ಅಲ್ಲಿ ವಾಕಿಂಗ್ ಮಾಡಿ ಒಂದೆರಡು ತಿಂದು ಬರೋಣಂತ ನೀರ್ ಕುಡುದು. ಈ ಕೆರನ ಮತ್ತೆ ಅದಾಳವ ಯವ್ವ, ದೇವ್ರು ಎದಕ್ಕೂ ಹುಡ್ಸಿಲ್ ನೋಡಿಕಿನ, ತಿನ್ನಕ ಹುಡ್ಸ್ಯಾನ. ಎಲ್ಲಾರು ತಿಂದಿದ್ ಕರಗ್ಲಿ ಅಂತ ವಾಕಿಂಗ್ ಹೋದ್ರ ಈಕಿ ತಿನ್ನಕ ವಾಕಿಂಗ್ ಹೊಂಟಾಳ. ಏನಾರ ಯಾಕ ಹಾಗುಂಡಿ ಬೀಳ್ವಲ್ವಕ್ಕ ಓಸು, ನನ್ನ ಹಾರೆ ಅಲ್ಲೇ ಕುಂತತ್ತ. 5 ಗಂಟೆಗೆ ಹೋದ್ರಾತಲ್ಲ ವಾಕಿಂಗ್ ಯವ್ವ? 5 ಗಂಟೆಕ ಬಿಸಿಲು ಇರ್ತೈತ್ ಬಿಡ ಎಲ್ಲವ. 5:30 ಸುಮಾರು ಹೋಗುನ್ ತಗೋ. ಹಾ, 5:30 ಸುಮಾರು ಹೋದ್ವಿ ಅಂದ್ರ 6:30 ಅಂದ್ರೆ ಹೊಳೆ ಬರ್ತೈತೆ ತಗೋ. ಹೌದಾ ಯವ್ವ, ನಾನು ಎರಡು ಧಾರಾವಾಹಿ ಅದಾವ, 7 ಗಂಟೆಗೆ ಒಂದು, 8 ಗಂಟೆಗೆ ಒಂದು. ಅಯ್ಯ, ಅಲ್ಲಿ ಮಟ್ಟ ಬರ್ತೈತೆ ತಗೋ ಹೊಳ್ಳಿ. ಆತ್ ತಗೋ ಎಲ್ಲವ, ಊಟದ ಹೊತ್ತಾತ, ಹೋಗೋಣ ಇನ್ನ. ತಡ್ರಿ, ನೀವೆಲ್ಲರೂ ಹೋಗೋಕ್ಕಿಂತ ಮುಂಚೆ ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಪ್ಲೀಸ್ ಈ ವಿಡಿಯೋದ ಬಗ್ಗೆ ಒಂದು ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತಿದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತ ಹೇಳಿ ಕೇಳ್ಕೊಂತೇವಿ.